ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ರೈತರಿಗೆ ಒಂದು ರಾಶಿ ಮಾಡೋಕೆ ಅನುಕೂಲ ಆಗುವಂಥ ಒಂದು ಸಣ್ಣದೊಂದು ಮಷಿನ್ ಥರ ಇರುವಂಥದ್ದು. ಆದ್ರೆ ಇದೇನು ಮಷಿನ್ ಅಲ್ಲ, ಎಲೆಕ್ಟ್ರಿಕ್ಲಿಂದ ಬಳಸುವಂಥ ಮಷಿನ್ ಅಲ್ಲ, ಇದೊಂದು ಮಷಿನ್ ಥರನೇ ನೋಡಿರಿ. ಅದರಿಂದ ಇಂಥ ಸ್ವಚ್ಛವಾದ ರಾಶಿಯನ್ನು, ಎಲ್ಲ ಕಾಳುಗಳನ್ನು ಇದ್ರೊಳಗೆ ರಾಶಿ ಮಾಡ್ಕೋಬೋದು. ಬರ್ರಿ, ಇದ್ರ ಬಗ್ಗೆ ಮಾತಾಡೋರು ಇಲ್ಲಿಬ್ಬರು ರೈತರು ಅದಾರ. ಆ ರೈತರನ್ನ ಮಾತಾಡ್ಸೋನು, ಇದನ್ನು ಹೆಂಗೆ ಬಳಸೋದು, ಯಾವ ಥರ ಸ್ವಚ್ಛ ಆಗತ್ತಂತ ಇವ್ರನ್ನ ಕೇಳಿ ಮಾಹಿತಿ ತಿಳ್ಕೊಳೋಣ. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ರೀ. ನಮಸ್ಕಾರ.
ಏನ್ರಿ ರಾಶಿ ಮಾಡೋ ಮೆಥಡ್, ಹೊಸ ಮೆಥಡ್ ಮಾಡ್ಕೊಂಡಿರಿ, ಹೆಂಗೆ ಹೆಂಗೆ ಇದ್ರದ್ದು ಅನುಕೂಲ ಹೆಂಗೆ ಹೆಂಗೆ ಅನ್ಸತ್ತೆ ರೀ?
ಇವಾಗ ಚಲೋ ಐತ್ರಿ ಮಷೀನ್. ನಾಲ್ಕು ಮಂದಿ ಮಾಡೋ ಕೆಲಸ ಒಬ್ಬರೇ ಮಾಡ್ತಾರೆ ರೀ.
ಹ್ಞೂ ರೀ.
ಇದು ಬ್ಯಾಳೆ ತಟ್ಟೆ, ಕಂಡ್ರ ತಟ್ಟೆ, ಚಲೋ ಮಾಲು ತಟ್ಟೆ.
ಹ್ಞೂ ರೀ.
ಭಾಳ ಅನುಕೂಲ ಆಗೈತಿ ಈಗ ಇದು.
ಹಾಂ ಹಾಂ ಹ್ಞೂ ರೀ.
ಭಾರಿ ಒಳ್ಳೆ ಕೆಲಸ ಆಗೈತಿ ಇದು. ಕಂಡು ಹಿಡ್ದಾರ.
ಚಲೋ. ರೈತ್ರಿಗೆ ಭಾಳ ಸಹಾಯ ಆಗೈತ್ರಿ ಹಂಗಾರೆ.
ಭಾಳ ಹಾಂ, ಭಾಳ ಸಹಾಯ ಆಗೈತಿ ರೀ.
ಹೌದು ರೀ. ರಾಶಿ ಹಸನ್ ಆಗೈತ್ರಿ ಹಂಗಂದ್ರೆ?
ಹಸನಾಗೈತಿ ರೀ.
ನಾವು ನೋಡಿದೇವೆ ರೀ, ಅದೆಲ್ಲ ಹಸನ್ ಕಾಣ್ತಾವೆ ಕಾಳುಗಳು ರೀ.
ಹಾಂ, ಹಸನಾಗೈತಿ. ಗತೆ ಐತಿ ನೋಡಿರಿ.
ಹೌದಲ್ರಿ, ನೋಡಿದೇವೆ ರೀ, ಹಸನ್ ಆಗ್ಯಾವ ರೀ ಕಾಳುಗಳು ನೋಡಿರಿ.
ಹ್ಞೂ.
ನೋಡ್ರಿ, ಇದ್ರೊಳಗೆ ಕಾಳುಗಳನ್ನು ಹೊಲಸಾದದ್ದು ಅಥವಾ ಕೆಲವೊಂದು ಹಿಟ್ಟು ಕಾಳುಗಳು ಇರ್ತಾವೆ. ಕೆಲವೊಂದು ಭಾಳ ದಿವಸವರೆಗೆ ನಾವು ಮನೆಯೊಳಗೆ ಕಾಳಿಟ್ಟಾಗ ಅವು ಹಿಟ್ಟಾಗಿರ್ತಾವಲ್ಲ, ಅಂಥವಕ್ಕೂ ಸಹ ಇದ್ರೊಳಗೆ ಸ್ವಚ್ಛ ಮಾಡ್ಬೋದು. ಹೆಂಗಂದ್ರೆ ನೋಡ್ರಿ, ಇದ್ರೊಳಗೆ ಈ ಥರ ತುಂಬಿ ಹಸನ್ ಮಾಡುವಂಥ ಕಾಳುಗಳನ್ನು ಇದ್ರೊಳಗೆ ಇಷ್ಟು ಹಾಕಿದ್ರೆ ಸಾಕು, ಈ ಥರ ಕ್ಲೀನ್ ಆಗಿ ಬರ್ತೈತಿ ನೋಡ್ರಿ ಇಲ್ಲಿ. ಇದು ಗಿರಣಿ ಆಕಾರದೊಳಗೆ ಐತಿ, ಮೇಲೆ ಎತ್ತರಕ್ಕೆ ಐತಲ್ಲ, ಅಲ್ಲಿ ನಾವು ಇಂಥ ಸ್ವಚ್ಛ ಮಾಡಬೇಕಾದ ಕಾಳುಗಳನ್ನು ಅಲ್ಲಿ ಮೇಲೆ ಗಿರಣಿ ಆಕಾರ ಇದ್ದದ್ರೊಳಗೆ ಅಲ್ಲಿ ಹಾಕಬೇಕು. ಹಾಕಿದಾಗ ನೋಡ್ರಿ ಈ ಥರ ತಿರುಗಿ ಬರ್ತೈತಿ ನೋಡ್ರಿ. ಇಲ್ಲಿ ಹೊಲಸ ಮತ್ತು ಹಸನ ಇದ್ದ ಕಾಳುಗಳನ್ನ ಎಲ್ಲರೂ ಇಟ್ಟಾರ ಇಲ್ಲಿ. ಈ ಥರ ತಿರುಗ್ತಾ ತಿರುಗ್ತಾ ಬಂದು ಇಲ್ಲಿ ಐತಿ ನೋಡ್ರಿ ಗಿರಣಿ ಆಕಾರ, ತೋರಿಸ್ತೀನಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಇದು ಫೈನಲ್ ಆಗಿದ್ದು, ಅಲ್ಲಿ ಮೇಲೆ ಸುರಿದು ಇದ್ರಾಗ ಇಲ್ಲಿ ಸುರಿತಾರ. ಈ ಥರ ಇಲ್ಲಿ ಸುರಿದ್ರೆ ಇಲ್ಲಿ ಇಳಿಯಾಕತ್ತೆ ನೋಡ್ರಿ ಕಾಳುಗಳು. ಹಿಂಗ ನೋಡ್ರಿ ಇಲ್ಲಿ ಅಲ್ಲಿ ತಗ್ಗು ಹೋಲ್ ಐತಲ್ಲ, ಆ ಹೋಲಿನೊಳಗೆ ಇಳಿತಾವೆ. ಇಳಿಬೇಕಾದ್ರೆ ಇದ್ರೊಳಗೆ ಎರಡು ಥರ ಗೆರಿಗಳದಾವ, ಅಂದ್ರೆ ಮಾರ್ಕ್ ಎರಡು ಥರ ಟ್ರ್ಯಾಕ್ ಅವು ಕಾಳು ಇಳಿಯೋಕೆ ಎರಡು ಥರ ಅದ ನೋಡ್ರಿ ಇಲ್ಲಿ. ಒಂದು ಹಗುರಿದ್ದದ್ದು ಬರುವ ರಭಸಕ್ಕೆ ಗಾಳಿ ಬಡ್ದು ಬಡ್ದು ಅದು ಹಾರಿ ಕೆಳಗೆ ಕೆಳಗೆ ಹೋಗ್ತೈತಿ, ಬೇರೆ ಟ್ರ್ಯಾಕಿಗೆ ಹೋಗ್ತೈತಿ, ಅವು ಕ್ಲೀನ್ ಆಗಿನೇ ಬರ್ತಾವೆ ನೋಡ್ರಿ ಇಲ್ಲಿ. ಇಲ್ಲಿ ನೀವು ನೋಡಾಕತ್ತೀರಿ, ಅಲ್ಲಿ ಹಾಕಿದ ರಭಸಕ್ಕೆ ಇಲ್ಲಿ ಬರ್ತಾವೆ ನೋಡ್ರಿ ಇಲ್ಲಿ. ಇದ್ರೊಳಗೆ ಎರಡು ಥರ ಅದಾವಲ್ಲ, ಒಂದು ಹಗುರಂದು ಆ ಕಡೆ ತಿರುಗ್ತಾ ಹಾರಿ ಹೋಗ್ತೈತಿ. ಒಂದು ತೂಕ ಇದ್ದದ್ದು ಕ್ವಾಲಿಟಿ ಕಾಳು ಇರ್ತಾವಲ್ಲ, ಅದು ತಿರುಗಿ ಒಂದು ಲೈನ್ದೊಳಗೆ ಬರ್ತೈತಿ. ಇಲ್ಲಿ ಬಂದು ಇಲ್ಲಿ ಜಮಾ ಆಗ್ತಾವ ನೋಡ್ರಿ. ಇಲ್ಲಿ ಆಟೋಮೆಟಿಕ್ ಹಗುರ ಕಾಳು ಹೋಗಾಕ ಬೇರೆನ ಅದು ತಗಡು ಸುತ್ತಕೋತ ಈ ಥರ ಐತಿ.
ಇದು ಹಗರು ಕಾಳು ಒಂದು ಕಡೆ ಬೀಳ್ತೈತಿ, ಗಟ್ಟಿ ಅಂದ್ರೆ ಚಲೋ ಕ್ವಾಲಿಟಿ ಕಾಳಿದ್ದ ಕಾಳು ಒಂದು ಕಡೆ ಬೀಳ್ತೈತಿ ನೋಡ್ರಿ. ಇಲ್ಲಿ ಬಿದ್ದಾವ ನೋಡ್ರಿ, ಇಲ್ಲಿ ಬರ್ತಾವ ನೋಡ್ರಿ. ಇಲ್ಲಿಗ ನೋಡ್ರಿ ಎಷ್ಟು ಕ್ಲೀನ್ ಆಗ್ಯಾವ ನೋಡ್ರಿ. ನೋಡ್ರಿ ಇಲ್ಲಿ ಇದ್ರೊಳಗೆ ಒಂದು ಕೆಟ್ಟ ಕಾಳಾಗಲಿ ಹಗರ ಕಾಳಾಗಲಿ ಒಂದು ಕಾಣಿಸ್ತಾನೆ ಇಲ್ಲ ನೋಡ್ರಿ. ಈಗ ಎಷ್ಟು ಸ್ವಚ್ಛಾಗಿ ಆಗ್ಯಾವು. ಈ ಥರ ಸ್ವಚ್ಛ ಮಾಡೋಕೆ ಅವಾಗ ಭಾಳ ಅದನ್ನು ತೂರೋದು, ಗಾಳಿ ಬೇಕು, ಈ ಥರ ಭಾಳ ಭಾಳ ಟೈಮ್ ತೊಗೋತಿತ್ತು ಹಿಂಗೆ ಸ್ವಚ್ಛ ಆಗಕ್ಕೆ. ಮರಕ್ಕೆ ಹಾಕಿ ಹಸನು ಮಾಡ್ತಿದ್ರು ಅವಾಗಿನ ಇದು ಈ ಮಷಿನ್ ಬರೋಕ್ಕಿಂತ ಮುಂಚೆ. ನೋಡ್ರಿ ಇಲ್ಲಿ ಕೆಟ್ಟ ಕಾಳು ಬಂದಾವ ನೋಡ್ರಿ. ಇಲ್ಲಿ ಇವಿಷ್ಟು ಕೆಟ್ಟ ಕಾಳುಗಳದ ನೋಡ್ರಿ ಇಷ್ಟು. ಇಲ್ಲಿ ಹಸನ್ ಕಾಳು ಬೀಳೋದು, ಅದ್ರ ಹಿಂದನ ಅದಕ್ಕೆ ಅಟ್ಯಾಚ್ ಇದ್ದಿದ್ರಾಗನ ಐತಲ್ಲ, ಅದ್ರಾಗ ಎರಡು ಟ್ರ್ಯಾಕ್ ಇದ್ದು ಒಂದು ಟ್ರ್ಯಾಕ್ನಾಗ ಈ ಥರ ಕೆಟ್ಟ ಕಾಳುಗಳು ಬೀಳ್ತಾವೆ ನೋಡ್ರಿ. ಇದ್ರೊಳಗೆ ಒಂದು ಕ್ವಾಲಿಟಿ ಕಾಳು, ದಪ್ಪ ಕಾಳು, ಸುದ್ದಿದ್ದ ಕಾಳು ಇದ್ರೊಳಗೆ ಇಲ್ಲ ಇಲ್ಲ, ಎಲ್ಲವೂ ಕೆಟ್ಟ ಕಾಳುಗಳು ಅದಾವು. ಇದಕ್ಕೆ ಕಂಡ್ರಿ ಅಂತಾರೆ ಇವಕ್ಕೆ. ಇದೆಲ್ಲ ರೈತರಿಗೆ ಭಾಳ ಉಪಯುಕ್ತವಾದಂಥ ಒಂದು ಮಷಿನ ಇದು ನೋಡ್ರಿ. ಇಲ್ಲಿ ಇಷ್ಟು ಕೆಟ್ಟ ಕಾಳುಗಳು ಇದ್ರ ಜಮಾ ಆಗ್ಯಾವು. ಇದು ಒಂದ ಈಗ ನೋಡ್ರಿ ಇಲ್ಲಿ ಇಲ್ಲಿ ಬೀಳಾತ ನೋಡ್ರಿ. ಇದು ಒಂದ ಇದ್ರೊಳಗನ ಎರಡು ಥರ ಕೆಲಸ ಆಗ್ತೈತಿ, ಹಸನು ಆಗ್ತೈತಿ ನೋಡ್ರಿ. ಇಲ್ಲಿ ಹೆಂಗೆ ಬೀಳತ್ತ ನೋಡ್ರಿ, ಎಷ್ಟು ಜೋರ್ಲಿ ಬೀಳ್ತಾವು. ಈ ಬೀಳು ಶಬ್ದ ನೋಡ್ರಿ ಯಾವ ಥರ ಜೋರ್ ಐತಿ. ಯಾವ ಕೆಟ್ಟ ಕೆಟ್ಟ ಮಿಕ್ಸ್ ಆಗಿ ಬರಂಗಿಲ್ಲ, ಕ್ಲೀನ್ ಇದ್ದು ಒಂದು ಕಡೆನೇ ಬರ್ತಾವು ನೋಡ್ರಿ. ಎಷ್ಟು ಸ್ಪೀಡ್ಲೆ ಬರ್ತಾವ ನೋಡ್ರಿ ಇಲ್ಲಿ. ಇದ್ರೊಳಗೆ ಎರಡು ಥರದ ಕಾಳುಗಳು ಬರೋ ದಾರಿ ಇದ್ರೊಳಗೆ ನೋಡ್ರಿ. ಇಲ್ಲೇ ಬಂದು ಚೇಂಜ್ ಆಗ್ತಾವೆ. ಆಚೆ ಕಡೆ ಕೆಟ್ಟ ಕಾಳು ಬೀಳ್ತೈತಿ, ಈಚೆ ಕಡೆ ಕ್ಲೀನ್ ಇದ್ದ ಕಾಳು ಬೀಳ್ತೈತಿ ನೋಡ್ರಿ. ಎಷ್ಟು ಸ್ವಚ್ಛ ಅದ ನೋಡ್ರಿ ಇಲ್ಲಿ. ನೀವು ನೋಡತ್ತಿರಲ್ಲ, ಇದು ರಾಶಿ ಮಾಡಕ್ಕೆ ರೈತರಿಗೆ ಭಾಳ ಉಪಯೋಗ ಆದಂಥ ಒಂದು ಮಷಿನದ ತಂತ್ರ ಇದೊಂದು. ಇದೊಂದು ಹೊಸ ಐಡಿಯಾನ ಮಾಡಿದಂಥ ರಾಶಿ ಮಾಡಕ್ಕೆ ಉಪಯೋಗ ಆಗುವಂಥ ಒಂದು ಮಷಿನ ಇದ್ದಂಗೆ ಇದು. ಮಷಿನ್ ಅಂದ್ರೆ ಇದನ್ನೇನು ಕರೆಂಟ್ಲೇ ಬಳಸುವಂಥದ್ದೇನಲ್ಲ, ಇದನ್ನು ಇಟ್ಟು ಇದ್ರೊಳಗೆ ತಂದು ಬರೀ ಕಾಳುಗಳನ್ನು ಹಾಕೋದು, ಇಂಥ ಒಂದು ತಂತ್ರಜ್ಞಾನ ಐತಿ. ಇದು ರೈತರಿಗೆ ಭಾಳ ಉಪಯುಕ್ತ ಆಗಿರುವಂಥದ್ದು ಇದು. ಇದನ್ನು ಇತರ ರೈತರಿಗೆ ಕೆಲವೊಬ್ಬರಿಗೆ ಇನ್ನೂ ಅಷ್ಟು ಇದ್ರದ್ದು ಉಪಯೋಗ ಆಗಲಿ. ಯಾಕಂದ್ರೆ ಕೆಲವೊಂದು ರಾಶಿಯನ್ನು ಮಾಡಾಕ ಕೆಲವೊಂದು ಇಂಥ ಸ್ವಚ್ಛ ಮಾಡಬೇಕಾದ್ರೆ, ಕಾಳುಗಳನ್ನು ಸ್ವಚ್ಛ ಮಾಡ್ಬೇಕಾದ್ರೆ ಭಾಳ ಕಷ್ಟಪಡ್ತಿರ್ತಾರೆ, ಭಾಳಷ್ಟು ಕೆಲವೊಂದಿಷ್ಟು ಟೈಮ್ ತೊಗೋತಿರ್ತೈತಿ. ಅದಕ್ಕೆ ಒಬ್ಬರಿಲ್ಲ ಮೂರ್ನಾಲ್ಕು ಜನರು ಬೇಕಾಗ್ತಾರ. ಅಂಥದ್ರೊಳಗೆ ಇದು ಒಬ್ಬರ್ಲಿಂದನೇ ಈ ಥರ ಇದನ್ನು ಕ್ಲೀನ್ ಮಾಡ್ಕೋಬೋದು. ಉಪಯೋಗ ಎಲ್ಲ ರೈತರಿಗೂ ಅನುಕೂಲ ಆಗಲಿ. ಇದನ್ನು ಇನ್ನೊಬ್ಬರ ರೈತರಿಗೆ ಮುಟ್ಟಿಸ್ರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.